Hi hello guys,
Hi friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದೀವಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕಂತೀನಿ. ಬರ್ರಿ ಹೆಂಗೆಲ್ಲ ಹೋಗುತ್ತಾ ಅಂತ ಹೇಳಿ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನೆಲ್ಲ ಚೆನ್ನಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡ್ರಿ.
ಮತ್ತು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕೆಳಗಿರುವ ಬೆಲ್ ಐಕನ್ಲ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ.
ನಿಮ್ಮ ಫ್ಯಾಮಿಲಿ. ಹ್ಮ್ ಸೊ ಅನ್ವಿತಂದು ಅರ್ವಿನಂದು ಎಲ್ಲ ಸ್ಕೂಲ್ ರಜಾ ಐತಿ. ಯಾಕಂತ ಅಂದ್ರೆ ಇವತ್ತು ಗಣೇಶ್ ಚತುರ್ಥಿ, ಸೊ ಮನ್ಯಾಗನ ಅದಾರ. ಹಂಗಾಗಿ ಇವತ್ತು ಏನಾದರೂ ಸ್ಪೆಷಲ್ ಮಾಡೋಣ ಅಂತಂದು ಮಕ್ಕಳು ಭಾಳ ದಿನದಿಂದ ಕೇಳ್ತಿದ್ರು, ಮಮ್ಮಿ ಪಾವ್ ಭಾಜಿ ಮಾಡ ಅಂತೇಳಿ.
Arvind favourite recipe.
Arvind favourite. So ಮಲ್ಕೊಂಡನ.
ಎದ್ದ ಮಮ್ಮಿ ಮತ್ತ ಮಕ್ಕೊಂಡ್ ನನ್ ಸೋಫಾ ಮೇಲೆ.
ಹೌದು, ಇಲ್ಲಿಂದ ಈ ಡೇ ವ್ಲಾಗ್ ಹೆಂಗ್ ಹೋಗುತ್ತಾ ಅಂತ ನೋಡೋಣ ಅಂತ.
ಇವತ್ತಿನ special day Ganapati Chaturthi friends.
Yes friends, ನೋಡ್ತಿರುವಂತ ಎಲ್ಲ ವ್ಯೂವರ್ಸ್ಗೆ ಗಣೇಶ್ ಚತುರ್ಥಿಯ ಶುಭಾಶಯಗಳು.
ಇವತ್ತೆಲ್ಲ ನಾವು ಪಟಾಕಿ ತಲೋದು ಒಳಗೆ ಇವತ್ತು
ಹ್ಮ್ ಫುಲ್ ಹಬ್ಬ ಇವತ್ತ, ಗಣೇಶ ಹಬ್ಬ ಅಂತ.
ಗಣೇಶನ್ ಬರ್ತಡೇನು.
ಹ್ಮ್ ಅದ ಗಣೇಶ ಬರ್ತಡೇ ಅಂದ್ರ ಅದ ಗಣೇಶ ಚತುರ್ಥಿನ, ಗಣೇಶ ಹುಟ್ಟಿದ ಹಬ್ಬ ಇವತ್ತ.
ಗಣೇಶ ಚತುರ್ಥಿ ಹನ್ನೊಂದ್ ದಿನ ಇರ್ತದೆ.
ರೋಡ್ ಒಳಗ ಗಣೇಶ ಕುಂದರ್ಸ್ತಾರಲ್ಲ, ಅವ್ರು ಹನ್ನೊಂದ್ ದಿನ ಇಡ್ತಾರ. ಮನಿಯೊಳಗ ಗಣಪತಿ ಕುಂದರ್ಸ್ತಾರಲ್ಲ, ಐದು ದಿನ.
ಅವ್ರ ಐದ್ ಐದ್ ದಿನ ಹನ್ನೊಂದ್ ದಿನ ಒಬ್ರೊಬ್ರು ಇರ್ತಾರ.
ಒಬ್ಬೊಬ್ರು ಹನ್ನೊಂದ್ ದಿನನು ಕುಂದರ್ಸ್ತಾರ. ಸೊ
ಒಂದೊಂದ್ ಒಬ್ರೊಬ್ರು ಇಪ್ಪತ್ತೊಂದ್ ದಿವ್ಸ ಕುಂದಿರ್ಸ್ತಾರ.
ಹ್ಮ್ ಒಬ್ಬೊಬ್ರು ಇಪ್ಪತ್ತೊಂದ್ ದಿನಾನು ಕುಂದರ್ಸ್ತಾರ. ಸೊ ಗಣೇಶ ಮನೆಯೊಳಗ ಇಡೋರ್ಗಂತೂ ಮನೆಯೊಳಗ ಸಂಭ್ರಮ ಸಡಗರ ಸಿಕ್ಕಾಪಟ್ಟೆ ಕೆಲ್ಸ ಇರ್ತಾವ ಅಂತ ಹೇಳ್ಬೋದು.
ನಾವು ಮೊನ್ನೆ ಆಗಿರ್ಬೇಕು.
ಸೊ ನಮ್ಮ ಮನೆಯೊಳಗಂತೂ ಗಣೇಶ ಅಂತೂ ಕುಂದರ್ಸಂಗಿಲ್ಲ ನೋಡ್ರಿ. ಹ್ಮ್
ನಾನು ದೊಡ್ಡಕಾಗಿ ನಮ್ಮಷ್ಟ ತಾತನ ಮುಂದೆ ಹೇಳ್ತಾ ನಾವು ಗಣಪತಿ ಕುಂದ್ರಸೋಮಂತಾರ.
ಹ್ಮ್ ಹ್ಮ್ ಹೇಳಕಂತ. ಹ್ಮ್ ನಮ್ಮ ಮನೆಯೊಳಗ ಗಣಪತಿ ಕುಂದರ್ಸೋ ಪದ್ಧತಿ ಇಲ್ಲ ನೋಡ್ರಿ, ಮೊದ್ಲಿಂದಾನೂ ಇಲ್ಲ.
ಅದ್ರ ಯಾರ್ ಗಣಪತಿ ಕುಂದ್ರಸಿರ್ತಾರ ನೋಡ ಅವ್ರ ಮನ್ಯಾಗ ಮೋದಕ್ ಇರ್ತೇ.
ಹ್ಮ್ ಮೋದಕ ಬಿಸಿಲು ಬಿತ್ತು ನೋಡ್ರಿ, ಇಷ್ಟು ತನ ಇಲ್ಲಿ ಬಿಸಿಲು ಇರ್ಲಿಲ್ಲ ಬಾಲ್ಕನಿ ಒಳಗ. ಅಂಡ್ ಏನಂದ್ರ ಇವತ್ತು ನಿಮ್ಮೆಲ್ಲರಿಗೂ ಈಗ ಅನ್ವಿತಾ ಒಂದು ಬ್ಯೂಟಿ ಟಿಪ್ಸ್ ಹೇಳ್ತಾಳ. ಏನ್ ಅನ್ವಿತಾ?
ಬೀಟ್ರೂಟ್ ನಲ್ಲಿ ಒಂದು ಸ್ಪೆಷಲ್ ಇದೆ ಲಿಫ್ಲಿಕ್.
ಲಿಪ್ಸ್ಟಿಕ್ ಬ್ಯೂಟಿ ಇಂದಾನು ಒಂದ್ ಲಿಪ್ಸ್ಟಿಕ್ ರೀತಿ ಹಚ್ಕೋಬಹುದು ನೋಡ್ರಿ, ನ್ಯಾಚುರಲ್ ಲಿಪ್ಸ್ ಬರ್ತಾವ ಅಂತ ಹೇಳ್ಬೋದು.
ಮತ್ತ ನೀ ನೀ ಅಂದಿದ್ದಿಲ್ಲ ಮುಖಕ್ಕೂ ಹಚ್ಕೋತಾರಂತ.
ಮಕ್ಕಕ್ಕೂ ಹಚ್ಕೋಬಹುದು, ಹೇರ್ಸ್ಗೂ ಹಚ್ಕೋಬಹುದು. ಅನ್ವಿತಾಗ ಒಂದು ಬೀಟ್ರೂಟ್ ಸ್ಲೈಸ್ ನ ಕಟ್ ಮಾಡಿ ಕೊಟ್ಟೆ ನೋಡ್ರಿ. ಸೊ ಈ ರೀತಿ ಕಟ್ ಮಾಡಿ, ಇದ್ರ ವಾಟರ್ ಕಂಟೆಂಟ್ ಎಲ್ಲ ಡ್ರೈ ಆಗೈತೆ ಅನ್ವಿತಾ. ವಾಟರ್ ಕಂಟೆಂಟ್ ಇರ್ಬೇಕು, ಇದ್ರಾಗಿಲ್ಲ, ಎಲ್ಲ ಖಾಲಿ ಆಗೈತಿ.
ನಾನು ಹಚ್ಕೊಂಡ್ ಹಚ್ಕೊಂಡ್ ಖಾಲಿ ಮಾಡೋಣ.
ಸೊ ಹ್ಮ್ ಸೊ ಅನ್ವಿತಾ ಹೇಳ್ದೆ ಅಂದ್ರ ಪಾವ್ ಬಜ್ಜಿ ಮಾಡಾಕಂತಿದ್ನೆಲ್ಲ, ಕಟ್ ಮಾಡಿ ಕುಕ್ಕರ್ ಹಾಕಿ ಕುದಿಯಕ್ ಇಡಾಕಂತಿದ್ದೆ. ಸೊ ಹಂಗ ಈಗೂ ಬ್ಲಾಗ್ ಸ್ಟಾರ್ಟ್ ಮಾಡ್ಬಿಡೋಣ ಅಂತ ಸ್ಟಾರ್ಟ್ ಮಾಡಕಂತೀನಿ. ಹಂಗ ನೆನಪಾಯ್ತು, ಅನ್ವಿತಾಗ ಹೇಳ್ದೆ ಹಿಂಗ್ ಕೂಡ ಲಿಪ್ಸ್ಟಿಕ್ ಹಚ್ಕೊಂಡಿನಿ ಅಂತಂದೆ. ಹಚ್ಕೊಂಡು ನೋಡಿಲ್ಲ ಆಕ್ಚುಲಿ, ಹಚ್ಕೊಳಕಂತಿದ್ದೆ ಹಿಂಗ ಹಿಂಗ. ಸೊ ನಾನು ಹಚ್ಕೋತೀನಿ ಅಂತಂದ್ ಲಿಪ್ಸ್ಟಿಕ್ ತರೋದ್ ಬೇಡ ಅಂತಂದ್ ಹೇಳ್ತಾಳ ನೋಡ್ರಿ ಹೇಳಿದ್ದಕ್ಕ. ಲಿಪ್ಸ್ಟಿಕ್ ತರೋದ್ ಬೇಡ ಅಂತಂದು ಹೇಳ್ತಾ, ಮಮ್ಮಿ ಇದನ್ನ ಹಚ್ಕೊಂಬಿಡಿ, ನಾ ಡೈಲಿ ಬ್ಲಾಗ್ ಮಾಡ್ತಿಲ್ಲ, ಒಂದು ಬೀಟ್ರೂಟ್ ತರಿಸಿದ್ರ ಡೈಲಿ ಡೈಲಿ ಒಂದೊಂದ್ ಸ್ಲೈಸ್ ಕಟ್ ಮಾಡ್ಕೊಂಡು ಇದನ್ನ ಹಚ್ಕೋ ಅಂತ.
ನ್ಯಾಚುರಲ್,
ಸೊ ನ್ಯಾಚುರಲ್ ಲಿಪ್ಸ್ಟಿಕ್ ಬೇಕು, ಹೆಲ್ದಿಯಾಗಿ ನಿಮ್ಮ ಲಿಪ್ಸ್ ಇರಬೇಕು ಅಂತಂದ್ರ ಸೊ ಇದನ್ನ ನೀವು ಫಾಲೋ ಮಾಡ್ಬೋದು. ಹೆಂಗಿದ್ರು ಬೀಟ್ರೂಟ್ ಪಲ್ಯ ಅದು ಮಾಡೇ ಮಾಡ್ತೀವಿ. ಸೊ ಆ ಟೈಮ್ನಾಗ ಒಂದ್ ಸ್ಲೈಸ್ನ ಕಟ್ ಮಾಡಿ ಹಚ್ಕೊಂಡ್ರ ಲಿಪ್ಸ್ ರೆಡಿಶ್ ಆಗಿ ಪಿಂಕಿಶ್ ಆಗಿ ಇರುತ್ತೆ ನೋಡ್ರಿ. ಸೊ ಬರ್ರಿ ಬ್ಲಾಗ್ ಶುರು ಮಾಡೋಣಂತ.
ಯಾವುದಕ್ಕೆ ಕೆಮಿಕಲ್ ಯಾವುದು ಬ್ಯಾಡ.
ಹ್ಮ್
ಲಿಕ್ವಿಡ್ ಅದೆಲ್ಲ ಲಿಕ್ವಿಡ್ ಎಲ್ಲ ಆಡ್ ಮಾಡಿರ್ತಾರೆ.
ಸೆಲ್ಫಿ ಸ್ಟಿಕ್ ಹೆವಿ ಇರೋದ್ರಿಂದ ಕೈ ನೋವು ಬರುತ್ತೆ ನೋಡ್ರಿ. ಸೊ ಬರ್ರಿ ಈಗ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡೋಣ ಅಂತ.
ಬನ್ನಿ ಫ್ರೆಂಡ್ಸ್, ಅರ್ವಿನ್ ಫೇವ್ರೆಟ್ ರೆಸಿಪಿ ಮಮ್ಮಿ ಮಾಡ್ತಾರೆ ಇವತ್ತ.
ಆದ್ರ ಅರವಿಂದನ ಇನ್ನೂ ಎದ್ದಿಲ್ಲ, ಮಲ್ಕೊಂಡನ. ಬರೀ ಅವ ಏಳುದಾಗ ಮಾಡೋಣ ಅಂತ.
ಅಮ್ಮ ಎದ್ದು ವಾಪಸ್ ಮುಕ್ಕೊಂಡನವ.
ಹ್ಮ್ ಎದ್ ಮತ್ ಮಕ್ಕೊಂಡನ ನೋಡ್ರಿ, ಅಲ್ಲಿ ಮಲ್ಕೊಂಡನ. ಮುದುಡ್ಯಾಗ ಹೆಂಗ್ ಮಕ್ಕೊಂಡನ. ಆಯ್ತಾ, ಹೋಗ ಒಂದ್ ಬೆಡ್ಶೀಟ್ ತಗೊಂಬಂದ್ ಹಚ್ಚ ಹಚ್ಚ ಹೋಗ. ಸೊ ನೋಡ್ರಿ ಫ್ರೆಂಡ್ಸ್, ಈಗ ಪಾವ್ ಬಜ್ಜಿ ಮಾಡಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡೇನಿ. ಇವು ವಟಾಣಿ ಕಾಳು ಏನದಾವಲ್ಲ, ನೈಟಿನ ನೆನೆಸಿಟ್ಟಿರೋ ಅಂಥದ್ದು ನೋಡ್ರಿ. ಬೀಟ್ರೂಟ್ನ ಕಟ್ ಮಾಡಿ ಒಂದು ಒಗ್ಗರಣೆ ಹಾಕ್ಕೊಂಡಿನಿ. ಆಲೂಗಡ್ಡೆ ಕಟ್ ಮಾಡಿ ಇನ್ನೊಂದು ಕುಕ್ಕರಿಗೆ ಹಾಕ್ಕೊಂಡಿನಿ. ಸೊ ಇವನ್ನೀಗ ವಟಾಣಿ ಕಾಳು ಕುಕ್ಕರ್ಗೆ ಆ್ಯಡ್ ಮಾಡ್ಕೊತೀನಿ. ಸೊ ಇದಕ್ಕೀಗ ನೀರು ಹಾಕಿ ಕುದಿಯಾಕ ಇಟ್ಬಿಡೋಣ. ಈಗ ನೋಡ್ರಿ, ಬೀಟ್ರೂಟನ್ನ ಈಗ ಕುದಿಯಾಕ ಇಟ್ಟೇನಿ.
ಕಂಟಡಾನ್.
ಲಾಸ್ಟ್ ಟೈಮು ಇದೇ ರೀತಿನ ನಾನು ಲಿಪ್ಸ್ಟಿಕ್ ಹಚ್ಕೊಂಡಿದ್ದೆ ಫ್ರೆಂಡ್ಸ್. ಮಾರ್ನಿಂಗ್ ಹೇಳ್ತೀನಿ ಕೇಳಿ, ಇನ್ನೂ ಆದ್ರೂ ಹೇಳಿಲಿಕ್ಕೆ ಈಗ ನಿಮಿತ್ತಾಗ ಬೆಳಗ್ ಬೆಳಗ್ಗೆನ ಬೀಟ್ರೋಟ್ ಪಲ್ಯ ಮಾಡಾಕಂತಿದ್ನೆ.
ಲಾಸ್ಟ್ ಟೈಮ್
ಸೊ ಹಿಂಗ್ ಹಚ್ಕೊಂಡಿದ್ದೆ. ಸೊ ಅನ್ವಿತಾಗ ನಾನು ಮತ್ತ ಹಸ್ಬೆಂಡ್ ಇಬ್ರು ಪ್ರ್ಯಾಂಕ್ ಮಾಡಿದ್ವಿ. ಅನ್ವಿತಾ ಒಂದ್ ನೈಟ್ ಫಂಕ್ಷನ್ ಇತ್ತು ಒಂದು ಒಬ್ರದು, ನೈಟ್ ನಿಮ್ನೆಲ್ಲ ಮಲಗಿಸಿ ಹೋಗ್ಬಿಟ್ಟು ಬಂದ್ವಿ. ಮಮ್ಮಿ ಏನಿದು ಬೆಳಗ್ ಬೆಳಗ್ಗೆ ಲಿಪ್ಸ್ಟಿಕ್ ಹಾಕೊಂಡಿಲ್ಲ, ಎಲ್ಲಿ ಹೋಗಿದ್ದಿ ಅಂತ ಅಂದ್ಲು. ನಿಮ್ಮನ್ ಬಿಟ್ಟು ಒಂದ್ ಫಂಕ್ಷನ್ ಅಟೆಂಡ್ ಮಾಡಿ ಬಂದ್ವಿ ಪಪ್ಪ ನಾನು, ನೈಟ್ ಒಂದ್ ಫಂಕ್ಷನ್ ಇತ್ತು, ನೈಟ್ ಹೋಗಿದ್ವಿ ಅಂತಂದ್ ಹೇಳಿ ಆಕಿ ನಂಬೇ ಬಿಟ್ಟಿದ್ಲು, ನಮ್ನ ಬಿಟ್ಟು ಹೋಗಿರಿ ಅಂತಂದು ಇವಾಗ ಹೇಳಕಂತಿತ್ ನೋಡ್ ಅನ್ವಿತಾ.
ಹ್ಮ್
ಸೊ ಇನ್ನೊಂದ್ ಸ್ಲೈಸ್ ಕಟ್ ಮಾಡಿ ಕೊಟ್ಟೇನಿ. ಫುಲ್ ಡ್ರೈ ಆಗೈತಲ್ಲ,
ಹಂಗಾರೆ ಅರ್ವಿನಾಗು ನಾನು ಪ್ರ್ಯಾಂಕ್ ಮಾಡ್ತೇನೆ.
ಅದು ಪ್ರ್ಯಾಂಕ್ ಮಾಡ್ತಿ, ಎದ್ದಿನ ಪ್ರ್ಯಾಂಕ್ ಮಾಡು.
ಹೌದನ್ನ ಏನಂತ ಪ್ರ್ಯಾಂಕ್ ಮಾಡ್ಲಿ?
ಮಾರ್ಕೆಟಿಗೆ ಹೋಗಿದ್ವಿ, ಕೆಲಸ ಇತ್ತು, ಪಪ್ಪ ಕರ್ಕೊಂಡೋಗಿದ್ದ.
ಹ್ಮ್
ಕರ್ಕೊಂಬಂದ್ ಹೋಗಿ ಡ್ಯೂಟಿಗೆ ಹೋದ ಪಪ್ಪ.
ಅಂತಂದು ಹೇಳ ನೋಡು ಏನಂತ ಅಳ್ತಾನ.
ಹ್ಮ್
ಅಷ್ಟ್ ಬಿಟ್ಟು ಏನ್ ಮಾಡ್ತಾನ. ಸೊ ಬರ್ರಿ ಈಗ ಹನಿತ ಒಂದ್ ಟೆನ್ ರುಪೀಸ್ ತಗೊಂಡೋಗಿ ಪಾವ್ ಬಜ್ಜಿ ಮಸಾಲ ತಗೊಂಡ ಹೋಗಿ.
ಅಲ್ಲ
ಹ್ಮ್ ಅಲ್ಲಿ ತಗೊಂಡೋಗಿ ಯಾವ ಅಂಗಡಿಯಾಗಾರ ಸಿಗ್ತೈತೆ ಹೋಗಿ.
ಯಾ ಅಂಗಡ್ಯಾಗ?
ಯಾವಾಗ್ಲೂ ತರ್ತಿಯಲ್ಲ ಹೋಗಿ, ರೆಗ್ಯುಲರ್ ಆಗಿ ಶಾಪಿಗೆ ಹೋಗಿ ಅದ ಶಾಪಿಗೆ ಹೋಗಿ. ಸೊ ಬರೀ ಇದು ಕುದಿರಾಗ ಉಳ್ಳಾಗಡ್ಡಿ ಟಮಾಟೆನೆಲ್ಲ ಕಟ್ ಮಾಡ್ಕೊಂಡು ರೆಡಿ ಮಾಡ್ಕೊಳೋಣಂತ. ಅರ್ವಿನ್ ಏಳೂರಾಗ ಏನ್ ಪಾವ್ ಬಜ್ಜಿ ರೆಡಿ ಆಗುತ್ತಾ ಇಲ್ಲ ಅಷ್ಟ್ರೊಳಗೆ ಹೇಳ್ತಾನ ನೋಡ್ಬೇಕು. ಏನ್ ಪುಟ್ಟ
ಮಮ್ಮಿ, ನಾ ಮಸ್ತ್ ರಂಗೋಲಿ ಬಿಡಿಸಿ.
ಏನ್ ಜಾತ್ರೆನ ಮಾಡ್ಬಿಟ್ಟಿಯಲ್ಲ, ಫುಲ್ ತುಂಬಿಸ್ಬಿಟ್ಟಿ ನೋಡ್ರಿ. ಅನ್ವಿತ ರಂಗೋಲಿ ಹಾಕಂತಂದ್ರ ಬಾಗಲ್ ತುಂಬಾ ಹಾಕ್ಯಾಳ,
ಯಾಕಂದ್ರ ಗಣೇಶ್ ಚತುರ್ಥಿಯ.
ಅದಕ್ಕೆ ಹಾಕಿನ.
ಹ್ಮ್
ಹಿಂಗ್ ಜಾತ್ರೆ ಮಾಡ್ಬಾರ್ದು ಅನ್ವಿತ, ಸಿಂಪಲ್ ಆಗಿ ಕ್ಯೂಟಾಗಿ ಹಾಕ್ಬೇಕು ರಂಗೋಲಿ. ಏನಿದು ಜಾತ್ರೆ ಮಾಡಿ?
ಅಜ್ಜಿ ಆ
ಇದು ವಿಶ್ವ ಗಣೇಶ ಚತುರ್ಥಿ ಅಂತ ಇಲ್ಲಿ ಮ್ಯಾಲ ಅಷ್ಟ ಬರು ಬರುವಂಗ್ ಬರಿಬೇಕು.
ಗುಡಿಸ್ಲಿ.
ಬೇಡ ಇಷ್ಟು ರಂಗೋಲಿ ವೇಸ್ಟ್ ಮಾಡ್ತೀನಿ ಮತ್ತೆ ನಡಿ ಹೋಗ್ ತೊಂಬೋಗ್ ಜಲ್ದಿ ಹೋಗು. ಎಸ್ ಫ್ರೆಂಡ್ಸ್ ನೋಡ್ರಿ ಈಗ ಪಾವ್ ಭಾಜಿ ರೆಡಿ ಆಯ್ತು. ಸೊ ನೋಡ್ತಾ ಇರ್ಬೋದು ಈಗ ಫುಲ್ ಬ್ಯಾಟಿಂಗ್ ಮಾಡೋದನ್ನ ಮನೆ ತುಂಬಾ ಪಾವ್ ಭಾಜಿದನ್ನ ಗಮ್ಮ ಹರಡಕ್ಕಂತ ಹೇಳ್ಬೋದು. ನಮ್ಮ ಅರ್ವಿನ್ ಈಗ ಫುಲ್ ಬ್ಯಾಟಿಂಗ್ ಮಾಡ್ತಾನ. ಇಲ್ಲಿ ನೋಡ್ರಿ ಇಲ್ಲಿ ಅರ್ವಿನ ಎಲ್ಲಿ ಹೋಗ್ಯಾನ ಅಂತಂದ್ ನೋಡ್ರಿ, ಎಲ್ಲಿ ಮಲ್ಕೊಂಡಾನ ಶಟ್ಕೊಂಡಾನ. ಹ ಇಬ್ರು ಅಕ್ಕ ತಮ್ಮ ಜಗಳ ಮಾಡಾಕತ್ತಿದ್ರು, ಜಬರ್ಸಿದೆ. ಜಬರ್ಸಿದ್ದಕ್ ನೋಡ್ರಿ ಡೈನಿಂಗ್ ಟೇಬಲ್ ಕೆಳಗ್ ಮೂಲೆ ಹೊಕ್ಕೊಂಡು ಕವರೆಲ್ಲ ತುಂಬಿಸಿಟ್ಟಿನ ಕವರ್ ಒಳಗ ಅದನ್ನ ತೆಲುಗು ಮುಂಗತೆ ಮಾಡ್ಕೊಂಡ್ ಮಕ್ಕೊಂಡ ನೋಡ್ರಿ. ನಾ ಬರೇನಿಲ್ಲ ಬಾ ಅಂದ್ರ ಬರವಲ್ಲ. ಅರ್ವಿನ ಬಾಯ್ಲೆ ಶಾನೆ ಶಾನೆ ನಮ್ ಗುಂಡು ಶಾನೆ ಬಾರಪ್ಪ ಎದ್ದು ಪಾವ್ ಬಜಿ ಮತ್ ಖಾಲಿ ಮಾಡ್ತೀನಿ ನೋಡು. ಅರ್ವಿನ್ ಓಯ್ ಅರ್ವಿನ್ ಬಾ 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 ಬಾ. ಆ ಅರ್ವಿನ್ ಬಾಯ್ಲೆ ಬಿಡು ಹಂಗಾರ, ನೀನ್ ಬಿಟ್ಟು ತಿಂತೀವಿ ನಾವು. ಇವನ್ ಕೊಬ್ಬರಿ ಚಿಪ್ ಹೊರಗ್ ಹಾಕ್ ಬಾ, ಇವನ್ ಹಳಿ ಒಳಗ್ ಹಾಕ್ ಬಾ, ಕಸದ ಹಾಳಾಗ ಬಾರಪ್ಪ ಮಾತಾಡೋ ಅರ್ವಿನ್. ನೋಡ್ರಿ ಮಿಸ್ಕವಲ್ಲ ಮಿಟ್ಟವಲ್ಲ, ಎಲ್ಲದನ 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 ಸರಿ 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 ನೋಡ್ರಿ ಒಂದ್ ಸ್ವಲ್ಪ ಸ್ಮೈಲ್ ಮಾಡವಲ್ಲ. ಎಟ್ರ ಇದ್ದಿದ್ದು ಇವಾಗ ಸಿಟ್ಟು ನೋಡ್ರಿ ಫ್ರೆಂಡ್ಸ್. ಗರಂ ಗರಂ ಪಾವ್ ಬಜ್ಜಿ ರೆಡಿ ಆಗೈತಿ. ಸೊ ನೋಡ್ತಿರ್ಬೋದು ಹೆಂಗ್ ಉಗ ಬರಾಕಂದೈತಿ ನೋಡ್ರಿ. ಸೊ ಸ್ವಲ್ಪ ಹೊತ್ತು ಬಿಟ್ಟಿಂದ ಬ್ಯಾಟಿಂಗ್ ಮಾಡೋಣ ಅಂತ. ಇದಕ್ಕೆ ಒಂದ್ ಮಿಸ್ ಏನಾಗೈತೆ ಅಂತಂದ್ರೆ ಕೊತ್ತಂಬರಿ ಸೊಪ್ಪು ಒಂದ್ ಮಿಸ್ ಆಗೈತೆ ನೋಡ್ರಿ, ಇನ್ನೆಲ್ಲ ಓಕೆ. ಯಾರ್ಯಾರಿಗೆ ಪಾವ್ ಬಿಸಿ ಮಾಡ್ಕೊಡ್ಬೇಕು ಹಂಗ ಯಾರ್ಯಾರು ತಿಂತೀರಿ? ಹಾ ನಿನಗ
ನಂಗ್ ಬೇಕು. ಇದು.
ತುಪ್ಪ ತುಪ್ಪ.
ಸರಿ, ಚಾಕು.
ಅಲ್ಲಿ ರೊಟ್ಟಿ ಕಟ್ಸ್ಕಿ ತಂಬೋಗು.
ರೊಟ್ಟಿ ಕಟ್ಸಿ ತಗೊಂಬರು.
ಅರುಣ, ನಾ ಮಾತಾಡಿದ್ ಮಾತಾಡಿದ್ ರಿಪೀಟ್ ರಿಪೀಟ್ ಮಾತಾಡಿದ ನೋಡಿ.
ನಾ ಮಾತಾಡೀನಿ, ರಿಪೀಟ್ ರಿಪೀಟ್ ಮಾತಾಡಿ ಅಂದ್ರೆ ನೋಡು.
ಹ್ಮ್ ಮಾತಾಡ
ಹ್ಮ್
ಮಾತಾಡ ಮಾತಾಡ ಮಾಡ್ತೀನಿ. ಹೆಂಗ್ ಮಾಡ್ತೀನಿ ನೋಡಿ, ಹಿಂಗ ಬರ್ತಾ ಬಿಡ್ತೀನಿ ನೋಡಿ ನೋಡಿ ನೋಡು. ನಾ ಹೆಂಗ್ ಮಾತಾಡ್ತೀನಿ ಹಂಗ ಮಾತಾಡ್ಬೇಕಲ್ಲ ನೀನು.
ಹ್ಮ್
ಹಾ, ಸೇಮ್ ಟು ಸೇಮ್.
ಹ್ಮ್
ಹಾ, ನಮ್ ನಾನ್ ಈಗ ಮತ್ತೆ ರಿಪೀಟ್ ಮಾಡಿಲ್ಲ ಅದನ್ನ ನೀನು. ಸ್ಕಿಪ್ ಮಾಡಕತ್ತಿ, ರಿಪೀಟ್ ಮಾಡ್ಲಿಲ್ಲ ಇದನ್ನ.
ರಿಪೀಟ್ ಮಾಡ್ಲಿಲ್ಲ ಅನ್ನ. ಅಂದ್ರ
ಇದ್ರಾಗ ಇದ್ರಾಗ ಐತಿ, ಇದ್ರಾಗ ಐತಿ ಬಿಸಿಯಾಗಿ.
ಅಂದ್ರ
ಇದ ನೋಡ್ ರೊಟ್ಟಿ ಕಡ್ಸ್ಕೊಂಡ್ರ ಸರಿ. ಏನಾರು ಎಳೆ ಎರಡ ಇದು ಮಾಡ್ಬೇಕು. ತುಪ್ಪದ ಡಬ್ಬಿ ಐತಿ.
ಡಬ್ಬಿ ಅಲ್ಲ,
ಹ್ಮ್
ಡಿವೈಡ್ ಮಾಡಿದೆ ಅದು.
ಹ್ಮ್
ಡಿವೈಡ್
ಒಂದ್ ಸ್ವಲ್ಪ ಬಿಸಿ ಮಾಡ್ಕೊಂಡು ತಿಂದ್ರ ಟೇಸ್ಟ್ ಆಗುತ್ತೆ ಪಾವ್.
ನಂದು ಅವನ.
ಹ್ಮ್ ಟೇಕ್ it. ನಿನ್ ಕೊಡಂಗಿಲ್ಲ, ನಿಂಗೆ ಹೇಳಿದ ಮತ್ತೆ ಕೇಳಲ್ಲ.
ಇಲ್ಲ ಇಲ್ಲ.
ನನಗಿದು ಹ್ಮ್ ಹ್ಮ್ ನಾ ತಿಂತೀನಿ ಈಗ. ನಮ್ ವ್ಯೂವರ್ಸ್ ತಿಂತಾರ ಸರಿ, ಅವ್ರಿಗೆ ಕೊಡ್ತೀನಿ. ತಗೋರಿ ಫ್ರೆಂಡ್ಸ್, ಅರುಣ್ ಕೊಡೋದ್ ಬೇಡ, ನೀವ ತಗೋರಿ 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 ತಗೋರಿ. ಇಲ್ಲ, ನಿನಗ್ ಕೊಡೋದಿಲ್ಲ. ಮತ್ತೆ ಏನ್ ಮತ್ ಕೇಳಲ್ಲ, ಕೇಳ್ತಿಲ್ಲ ಏನ್ ಮತ್ ಕೇಳ್ತೀಯ? ಏನ್ ಮತ್ ಗ್ಯಾರಂಟಿ ನಿಜ? ಹಾ ತಗೋ, ಗಟ್ಟಿ ಹಿಡ್ಕೋ. ನೋಡ್ರಿ ಹೆಂಗ್ ಆಗ್ತಾನ ಅರವಿಂದ್. ಪಾವ್ ಬಜ್ಜಿ ಎಲ್ಲ ಕರೆಕ್ಟಾಗಿ ಆಗೈತಿ, ಬಟ್ ಏನಂದ್ರ ಸೇವ್ ತಗೊಂಡ್ಬರ್ದ ನೆನ್ಪ್ ಹರ್ಬಿಟ್ಟಿ ನೋಡ್ರಿ ನಿನ್ನೆ. ಮತ್ತ ನಿಂಬು ಹಣ್ಣು, ನಿಂಬೆ ಹಣ್ಣು ಅದಾವು ಒಂದೈದು ಅದು ನಿಂಬೆ ಹಣ್ಣು. ಸೊ ಸೇ ಈ ಪಾವ್ ಬಜ್ಜಿಗೆ ಮತ್ತು ನಿಂಬೆ ಹಣ್ಣು ಮ್ಯಾಗ ಉಳ್ಳಾಗಡ್ಡಿ ಆ್ಯಂಡ್ ಸೇವ್ ಸೊ ಇದನ್ನ ಹಾಕೊಂಡು ತಿನ್ಬೇಕು ಬಾಜಿ ಮ್ಯಾಗ, ಅಂದ್ರೆ ಟೇಸ್ಟ್ ಆಗಿರ್ತೈತಿ. ಸೊ ಬರ್ರಿ ಪಾವ್ ಭಾಜಿ ತಿನ್ನಂತ ನಿಂಬೆಹಣ್ಣು ಹಿಂಡ್ಕೊಂಡಾಕಂತೀನಿ. ಉಳ್ಳಾಗಡ್ಡಿ ಹೆಚ್ಕೋಬೇಕು ಅಂತಂದ್ರೆ ಎಲ್ಲರದು ಆಯ್ತು ಈಗ ನಾಷ್ಟ. ಸೊ ಅವು ಸುಮ್ಮನೆ ಉಳ್ಳಾಗಡ್ಡಿ ಹೆಚ್ಚಿ ಉಳಿತಾವು. ಈಗ ನಿಂಬೆ ನಾಷ್ಟ ಹಿಂಡ್ಕೊಂಡು ತಿನ್ನೋದು ಈಗ. ಸೇವನೂ ಇಲ್ಲ, ಉಳ್ಳಾಗಡ್ಡಿನೂ ಇಲ್ಲ. ಬರ್ರಿ, ನಿಮ್ಮ ಮನೆಗೆ ನಾಷ್ಟ ಮಾಡಿದ್ರಿ ಇವತ್ತಂತೆ ಕಮೆಂಟ್ ಮಾಡಿ ಹೇಳ್ರಿ. ಈಗ ನೋಡ್ರಿ ಅನ್ವಿತ ಮತ್ತೆ ಪಾವ್ ತೊಗೊಂಬರಕ್ ಹೋಗ್ಯಾಳ. ಈಗ ಬ್ರೆಡ್ ತರ್ತಾಳ ಪಾವ್ ತರ್ತಾಳ ಗೊತ್ತಿಲ್ಲ, ಮೇ ಬಿ ಬ್ರೆಡ್ ತರ್ಬೋದು. ಪಾವ್ ಯಾಕಂತ ಅಂದ್ರೆ ದೂರ ಹೋಗ್ಬೇಕು ಮತ್ತೆ ತರಾಕ.
ಎಸ್ ಫ್ರೆಂಡ್ಸ್, ಈಗ ನಾಷ್ಟ ಆಯ್ತು ನೋಡ್ರಿ. ಇನ್ನು ಮಧ್ಯಾಹ್ನಕ್ಕೆ ಅಡುಗೆ ಮಾಡಬೇಕು. ಟೆರೆಸ್ ಮ್ಯಾಗ ಅರ್ಬಿನೂ ಎಷ್ಟೋ ತಾತ್ ಹೋಗಿ ಒಂದಿಷ್ಟು ಹುಡುಗರು ಹೋಗ್ಯಾರ, ಏನು ಮಾಡ್ಯಾರ ಗೊತ್ತಿಲ್ಲ, ನೋಡ್ಬೇಕು. ಏನೋ ಮಾಡಕ್ಕಂತಾರ ಅಂತ ಅನಿತ ಬಂದು ಹೇಳಿದ್ರು, ಬರ್ರಿ ನೋಡೋಣ ಅಂತ. ಸೊ ಬರ್ರಿ ಫ್ರೆಂಡ್ಸ್, ಈಗ ಮೆಲ್ಲಗ ಸಾವಕಾಶ ಹೋಗೋಣಂತ, ಏನು ಮಾಡಕ್ಕಂತಾರ ಅಂತೇಳಿ ಸೈಲೆಂಟಾಗಿ ಏನೋ ಸೌಂಡ್ ಮಾಡ್ಲಾರ್ದಂಗೆ ಸಾವಕಾಶ ಹೊಂಟೇನೆ. ಸೊ ನೋಡ್ತಿರ್ಬೋದು ಫುಲ್ಲು ಡೀಪಾಗಿ ಅವರು ಆಟದಾಗ ಫುಲ್ಲು ಮುಳುಗ್ಯಾರ ಅಂತ ಹೇಳ್ಬೋದು. ಸೊ ನಾನು ಬಂದಿದ್ದು ಒಟ್ಟವ್ರು ಗೊತ್ತಾಗವಲ್ದು. ಸೊ ನಾನು ಎಷ್ಟೋ ತನಕ ಅಬ್ಸರ್ವ್ ಮಾಡ್ಕೊತ ನಿಂತೀನಿ. ಅನ್ವಿತನೇ ಹಿಂಗೆ ಗಪ್ಚುಪ್ನ ಬಂದು ಅವ್ರೇನು ಆಟ ಆಡಕಂತಾರ ಅಂತ ನೋಡ್ಕೊಂಡು ಹೋಗಿ, ಮಮ್ಮಿ ಅಲ್ಲಿ ಅರ್ವಿನ ಮತ್ತು ಅವ್ನ ಫ್ರೆಂಡ್ ಇಬ್ಬರು ಸೇರ್ಕೊಂಡು ಎಷ್ಟು ಮಸ್ತ್ ಆಟ ಆಡಕಂತಾರ, ಹೋಗಿ ನೋಡು, ನಿನ್ನ ನೋಡು, ನಾ ಏನು ಹೇಳಂಗಿಲ್ಲ, ಏನೋ ಹೋಗಿ ನೋಡು ಅಂತ ಅಂದ್ಲು. ಸೊ ನಾನು ಅದ ಕ್ಯೂರಿಯಾಸಿಟಿಲಿ ಬಂದು ನೋಡಕಂತೀನಿ. ಇವತ್ತು ಗಣಪತಿ ಹಬ್ಬ ಇರೋದ್ರಿಂದ ನೋಡ್ರಿ ಗಣಪತಿ ಅದು ಇದು ಏನೇನೋ ಮಾಡಾಕಂತಾರ. ಸೊ ಅವರು ಯಾವಾಗ ಹೊಳ್ಳಿ ನೋಡ್ತಾರ, ನನ್ನ ಯಾವಾಗ ಅಬ್ಸರ್ವ್ ಮಾಡ್ತಾರ ಅಂತಂದು ನಾನು ನೋಡಕಂತೀನಿ, ನನ್ನ ಯಾವಾಗ ನೋಡ್ತಾರ, ಯಾವಾಗ ಮಾತಾಡ್ತಾರ ಅಂತಂದು. ಸೊ ಹಂಗೆ ನೋಡ್ರಿ, ಮಕ್ಕಳ ಆಟ ನೋಡೋದ ಒಂದು ರೀತಿ ಚಂದ ನೋಡ್ರಿ.
ಮರಾಠಿ ಮಂಡಲ್ ಬಂಡಲ್ ಏ ಮಂಡಲ್ ಓ ಮಂಡಲ ಮರಾಠಿ ಮಂಡಲ್ ಮರಾಠಿ ಮಂಟಪ.
ಏನ್ ಮಾಡಕಂತೀರಿ? ಆ ಏನ್ ಮಾಡಕಂತಿ ಅರ್ವಿನ್?
ಬೋರ್ಡ
ಬೋಲ್ಡ್ ಮಾಡಕಂತಿ?
ಇದ್ರಾಗ ಎರಡು ಫಿಶ್ ಬಿಟ್ಟೆವು.
ಫಿಶ್ ಬಿಟ್ರಿ ನಿನ್ ತಗೊಂಬಂದಿದ್ದ ನೋಡ್ರಿ ಫ್ರೆಂಡ್ಸ್.
ಹ್ಮ್ ಹ್ಮ್
ಇವತ್ತು ಗಣೇಶ ಹಬ್ಬ ಇರೋದ್ರಿಂದ ಮಕ್ಕಳು ಏನೇನೋ ಮಾಡಾಕಂತಾರ.
ಇದ್ರಾಗ ಗಣೇಶ್ ಇಟ್ಟೆವು.
ಇದ್ರೊಳಗ ಫಿಶ್ ಬಿಟ್ಟಾರ ಅಂತ ಸ್ವಿಮ್ಮಿಂಗ್ ಪೂಲ್ ಗತೆ ಮಾಡ್ಯಾರ. ಅದ್ರೊಳಗ ಪಾಚಿ ಗತೆ ಐತಿ. ಅರ್ವಿನ ಅದ್ರೆಲ್ಲ ಕೈ ಹಾಕ್ಬೇಡ, ಎಷ್ಟು ದಿನ ಇದು ಮಳಿ ನೀರ್ ನಿಂತೈತಿ ಹೊಲಸ್.
ಮಲ್ಲಿ ನೀರ್ ಅಲ್ಲಿದ ಈಗಾರ ಹಾಕ್ಯವ್ ನಾವ.
ನೀವು ಈಗ ಹಾಕಿರಿ
ಹಾ, ನಾವ್ ಈಗ ಹಾಕೇವಿ ನೀರ್.
ಫಿಶ್ ತಿನ್ಬೇಕಂತ ಹೇಳಿ
ಹಾ, ಅನ್ನ ನೋಡು ಬಿಟ್ಟೆವು.
ಅಣ್ಣನು ಹಾಕಿರ್ರಿ. ನಮ್ಮ ಮಳಿ ನೀರ್ ಬಂದ್ ಎಲ್ಲ ಪಾಚಿಗಟ್ಟಿ ಹೊಲಸಟ್ಟಾಗ್ಯಾವ ಅಂತ ನಾನು.
ಎಲ್ಲಿ
ಇದು ಏನ್ ಮಾಡಿರಲ್ಲ, ಏನೇನೋ
ಇಲ್ಲ ಗಿಡ, ಇಲ್ಲೂನು ಗಿಡ, ಅಲ್ಲೂನು ಗಿಡ, ಇಲ್ಲೂನು ಗಿಡ. ಇಲ್ಲಿ ಗಣೇಶ್ ಇದ್ ಮೊದಲಿನ ಇದ್ ಇದ್ ಮೊದ್ಲಿನ ಕಟ್ಟಿಲ್ಲ.
ಬರ್ರಿ ಮಾಡಿರಲ್ಲ. ಹಾ ನಿಮ್ದ ಜೋರ್ ಐತಪ್ಪ.
ಹಾ, ಮೊದ್ಲಿಂದ ಕಟ್ಟೈತ.
ನೋಡ್ರಿ ಫ್ರೆಂಡ್ಸ್, ಅಚ್ಚಿ ಕಿಚ್ಚಕ್ ಹೆಂಗ್ ಶೋ ಪಾಟಕತೆ ಹೆಂಗಿಟ್ರ, ಮತ್ ಒಳಗೊಂದಿಲ್ಲ. ಇದನ್ನ ಎಲ್ಲಿ ಕಿತ್ಕೊಂಡ್ ಬಂದಿಟ್ರಿ?
ಹಾ, ಇಲ್ಲೇ ಐತ್ರಿ.
ಇದು ಇದು ಅಚ್ಚಿ ಕಿಚ್ಚಿ ಗಿಡ ಇಟ್ರಲ್ಲ.
ಇದ್ದ ಅದ ಇದ್ದ ಇದ್ದ ಅದ.
ಹ್ಮ್, ಅಲ್ಲಿ ಕಿತ್ಕೊಂಬಂದ್ ಇಟ್ಟಿರನ, ಬಾರಿ ಐತಪ್ಪ ನಿಮ್ ಆಟ.
ಹಾ. ಅದ್ ಇನ್ನೊಂದ್ ಉದ್ದಂದ್ ಉದ್ದಂದಿತ್ಲ ಗಿಡ ಎಲ್ಲಿಂದ ತಂದಿ?
ಹಾ ನೋಡ್ರಿ ಎಷ್ಟ್ ಚಂದ ಇಟ್ರ, ಚಿಕ್ಕ ಚಿಕ್ಕ ಹಿಂಗತ್ತೆ ಹೆಂಗ್ ಇಡ್ಬೇಕ್ ಅನ್ನೋದು.
ಹಾ, ಅದ.
ಹಾ, ಡೆಕೋರೇಟ್ ಮಾಡ್ಯಾರ, ಗಣಪತಿ ಇಟ್ಟಾರ. ಗಣಪತಿ ಬಪ್ಪ ಮೋರಯ್ಯ. ನೋಡ್ರಿ ಮಕ್ಕಳ ಆಟ ನೋಡ್ರಿ ಗಣಪತಿದು.
ಇದನ್ನ ನಾ ಮಾಡಿಲ್ಲ, ಇದನ್ನ ಸತಿ ಸತಿ ಮಾಡ್ಯಾರ.
ಯಾವ್ದು
ನಾವ್ ಎಲ್ಲಾರು ಮತ್ತೆ ನಾವ್ ಇದ್ರ ಒಳಗೊಂದ್ ಲೈಟ್
ಚೆನ್ನಾಗೈತಾರ ಮೀನು. ಮತ್ ಇನ್ನ ಏನೇನ್ ಮಾಡ್ಯಾರ? ಇಷ್ಟ ಮಾಡ್ರನ ಮತ್ ಮಾಡ್ಯಾರ?
ಲೈಟ್ ಬಿಡೋರದೇವ್, ಲೈಟ್ ಬಿಡೋರದೇವ್.
ಲೈಟ್ನು ರೆಡಿ ಮಾಡಿರನ?
ಹ್ಮ್.
ಹಾ ಹಾ, ಮಾಡ್ರಿ ಮಾಡ್ರಿ, ಎಷ್ಟ್ ಚೆನ್ನಾಗ್ ಮಾಡ್ರ.
ಚಾರ್ಜ್ ಆಗ್ಯಾವ.
ಹಾ, ಗಣಪತಿ ಕುಂದರ್ಸಕಂತಾರ ಟೆರಸ್ ಮ್ಯಾಗ.
ಹ್ಮ್.
ನೀವ ಇಬ್ರಾಗ ಗಣಪತಿ ಇಟ್ಟ ಸೆಲೆಬ್ರೇಷನ್ ಮಾಡ್ಯಾರನ?
ಹ್ಮ್.
ಯಾರನ್ನ ಕರಿ, ನಮ್ಮನ್ ಕರಿತೀರ್ನ ಏನ್ ಮತ್ತ?
ಕರಿತೀವಿ.
ಹಾ, ಏನೇನ್ ಮಾಡ್ಯಾರ? ಬೋರ್ಡ್ ಮಾಡಿ ನೆಕ್ಸ್ಟ್.
ಏ, ಯಾವಾಗ ಮಾಡೋಣ ಇದನ್ನ?
ಅಲ್ಲ, ಬೋರ್ಡ್ ಹಾಕಿ ಲೈಟಿಂಗ್ ಹಾಕಿ ಮತ್ತೇನ್ ಮಾಡ್ಯಾರ?
ಹಾ, ಅದಷ್ಟ ಅದೆರಡ ಎರಡು.
ಅಷ್ಟ ಒಟ್ಟ ಆಟ ಮಾಡಕಂತಾರ ನೋಡ್ರಿ.
ಮತ್ ಇದ ಇದೇನ್ ಮಾಡೋಣ? ಇದನ್ನೆಲ್ಲ ಕಲ್ಲತ್ತ ಇಡೋನು.
ಹಾ, ಸ್ವಿಮ್ಮಿಂಗ್ ಪೂಲ್ ಮಾಡ್ಯಾರ, ಗಣಪತಿ ಇಟ್ಟಾರ, ಚಿಕ್ಕ ಚಿಕ್ಕ ಪಾಟ್ ಇಟ್ಟಾರ, ಮತ್ತ ಆ, ಗಣಪತಿ ಮಗ್ಲ ಚಿಕ್ಕ ಚಿಕ್ಕ ಮತ್ ಗಿಡನ ಇಟ್ಟಾರ.
ಬೋರ್ಡ್ ಹಚ್ಚೋಣ ಬೈ.
ಚಲೋ ಐತಪ್ಪ, ಗುಡ್, ಸೂಪರ್.
ಈಗ ಬೇಡ.
ಮಕ್ಕಳ ಗಣಪತಿ ಆಟ ಹೆಂಗೈತೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನನಗಂತೂ ನೋಡಿ ಖುಷಿ ಆಯ್ತು. ಚಲೋ ಮಾಡ್ಯಾರ, ಚಲೋ ಆಟ ಆಡಕತ್ತಾರ.